ಪ್ರಿಯ ವೀಕ್ಷಕರೇ, ಮತ್ತೊಂದು ಒಂದು ಹೊಸ ಸಂಚಿಕೆಯನ್ನು ತೆಗೆದುಕೊಂಡು ಬರ್ತಾ ಇದ್ದೀನಿ. ಬೆಂಗಳೂರಿನಲ್ಲಿ 7 ಕೋಟಿ 11 ಲಕ್ಷ ರೂಪಾಯಿ ದರೋಡೆ ಆಗಿದೆ. ಈ ವಿಷಯವಾಗಿ ಸಂಕ್ಷಿಪ್ತ ವಿವರವನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲಿಂಕ್ನ ಬೇರೆಯವ್ರಿಗೆ ಕಳಿಸಿ ಹಾಗೂ ಬೇರೆಯವ್ರಿಗೆ ಕಳಿಸಿ ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಕೇಳಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಬೆಂಗಳೂರಿನಲ್ಲಿ 7.11 ಲಕ್ಷ ಕೋಟಿ ದರೋಡೆ ಪ್ರಕರಣ ಒಂದು ಸಂಶಯಾತ್ಮಕವಾಗಿ ಉಳಿದಿದೆ ಇದುವರೆಗೂ. ಏನು ಅಂದರೆ, ಆ ಗಾಡಿಯಲ್ಲಿ CC ಕ್ಯಾಮ್ರಾಗಳು ಎತ್ಕೊಂಡೇ ಹೊಂಟೋಗಿದ್ದಾರೆ ಅಂತ. ಆ ಸೆಕ್ಯೂರಿಟಿ ಯಾಕೆ ಈ ಥರ ಮಾಡ್ತಾ ಇದ್ರು ನೋಡಿ. ಎಲ್ಲೆಲ್ಲಿ ಅಂತಂದರೆ, ಒಂದು ಹಿಂದೆ ಒಂದು ಫಿಲಮ್ ಬಂದಿತ್ತು ರಾಜ್ಕುಮಾರ್ದು, ರಿಸರ್ವ್ ಬ್ಯಾಂಕಿಂದ ಬರುತ್ತೆ. ಆ ಬಂದಂಥದ್ದು ರಾಜ್ಕುಮಾರ್ ಫಿಲಮಲ್ಲಿ ಅವ್ರಿಗೆ ಸಂಬಂಧಪಟ್ಟ ಇಲಾಖೆಗೆ ಇನ್ಫಾರ್ಮ್ ಮಾಡಿದ್ದು ಹಂಗೆ ಈ ಥರ ಗುಂಡು ಹಿಡಿದು ಕೊಲ್ತಾರೆ, ಅವ್ರು ಯಾರು ಸಾಯಲ್ಲ, ಆಮೇಲೆ ಆ ಶೂಟ್ ಅಲ್ಲಿಗೆ ಮುಗೀತದೆ ಅಂತ ಹೇಳ್ತಾರೆ. ಅದು ಹಂಗಾಗಿಲ್ಲ, ಡೈರೆಕ್ಟಾಗಿ ಶೂಟ್ ಮಾಡಿಬಿಡ್ತಾರೆ. ಇದು ಒಂದು ರೀತಿ ಇವಾಗ ಇವತ್ತು ನೆನ್ನೆ ನಡೆದಂಥ ಘಟನೆ ಏನಾಗಿದೆ, pre planned, well pre planned and trained, well pre planned and trained ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಅತೀ ಬುದ್ಧಿವಂತರು. ಅತಿ ಬುದ್ಧಿವಂತರು ಅಂದರೆ ಈಗ ಅವಾಗ ನಮಗೆ ಬಂದಂಥ ನಿನ್ನೆ ಸಂಜೆ ಬಂದಂಥ ಮಾಹಿತಿ ಪ್ರಕಾರ ಏನಾಗದಪ್ಪ ಇದು ಅಂದರೆ, ಜಯನಗರದಿಂದ ಅಂದರೆ ಈ ಇದು ಅದ್ರ ಕಡೆಯಿಂದ ಟೀಚರ್ಸ್ ಕಾಲೋನಿ ಕಡೆ ಹೋಗುತ್ತಲ್ಲ, ಟ್ರಿನಿಟಿ ಆಸ್ಪತ್ರೆಯಿಂದ ಅಲ್ಲಿಂದ ಅಶೋಕ ಪಿಲ್ಲರ್ಗಲ್ಲಿ ಕಾರು ಮತ್ತು ಇದು ಯಾವುದು ಈ ಸೆಕ್ಯೂರಿಟಿ ಕ್ಯಾಮ್ರಾ ದುಡ್ಡು ಹಾಕು ATM car ಇದು ವ್ಯಾನು ಅದು ಕೂಡ ಮುಂದೋಗಿದೆ. ಅದರಿಂದ ಇದು ಆ ಕಾರು ಅದೋಗಿದೆ. ಅದು ಒಂದು ದೃಶ್ಯ ಬಂದಿದೆ. ಅದು ಆ ದೃಶ್ಯ ಅದೊಂದೇ ಕಡೆ ಸಿಕ್ಕಿದೆ. ಈ ಒಂದು ತಾಳೆ ಹಾಕಿ ನೋಡಿದಾಗ ಟ್ರಿನಿಟಿ ಆಸ್ಪತ್ರೆ ಹಿಂಭಾಗ ಯಾವುದು, ಯಾರು, ಯಾವ ಪ್ರದೇಶ, ಅದಾದ Jayanagar third block, Jayanagar third block ಅದು ಸೆಕೆಂಡ್ ಬ್ಲಾಕ್ ಇದು. ಈಗ Ashoka Pillar second block, third block ಹಿಂದೆ ಮುಂದೆ ಅಕ್ಕಪಕ್ಕ ಎಲ್ಲ ಪ್ರದೇಶಗಳು ಯಾವುದು ಅದನ್ನು ಕೂಡ ನಾವು ತಾಳೆ ಹಾಕಬೇಕಾಗಿದೆ. ನಿಜಕ್ಕೂ ಕೂಡ ಒಂದು ರೀತಿ ಇದು ಈ ಹೆಂಗೆ ಹೇಳಪ್ಪ ಅಂತ, ಈಗ ವಿರೋಧ ಪಕ್ಷದವರು ಅಂದರೆ ಆ ಕೇಂದ್ರದಲ್ಲಿ ಓ ಇದು ಮೋದಿ ಸರ್ಕಾರದ ಇದು ಡೆಲ್ಲಿ ಬ್ಲಾಸ್ಟ್ ಸಂಬಂಧಪಟ್ಟಂತೆ ಮೋದಿ ಇದು ವಿಫಲ ಆಯಿತು, ಇಂಟೆಲಿಜೆನ್ಸ್ ವಿಫಲ ಆಯಿತು, ರಾಜೀನಾಮೆ ಕೊಡಿ ಅಂತ. ಈಗ ನಿನ್ನೆ ಪ್ರಕರಣಕ್ಕೆ ಸ್ಟೇಟ್ ಗೌರ್ಮೆಂಟ್ ಅವ್ರು ಏನು ಹೇಳ್ತಾರೆ? ನಿನ್ನೆ ನಡೀತಲ್ಲಪ್ಪ 7 ಕೋಟಿ 11 ಲಕ್ಷ ದರೋಡೆ, ಆಗ ಇದು ಎಲ್ಲೋಗಿತ್ತು ಇಂಟೆಲಿಜೆನ್ಸು? ಇಂಟೆಲಿಜೆನ್ಸ್ ನಿಮ್ಮಲ್ಲಿ ಇಲ್ವಾ ಸ್ಟೇಟಲ್ಲಿ? ಈಗ ರಾಜೀನಾಮೆ ಕೊಡಿ ನೀವು ಇವಾಗ.
ರಾಜೀನಾಮೆ ಕೊಡಿ. ಆಗಾಗಲೇ ರಾಜ್ಯ ಸರ್ಕಾರದ ವಿಪಕ್ಷಗಳು ಕೂಡ ನಿನ್ನೆನೇ ಇದರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಪ್ರಕರಣ ನೋಡ್ತಾ ಇದ್ದರೆ ಜನರಿ ಪ್ರದೇಶ ತುಂಬ ಜನದಟ್ಟ ಪ್ರದೇಶ ಯಾವುದು? ಜಯನಗರ ಸೌತ್ ಎಂಡ್ ಸರ್ಕಲ್ದು ಹಿಂದೆ ಇದಕ್ಕೆ BHS ಇಂದ ಈ ಕಡೆ ಟೀಚರ್ಸ್ ಕಾಲೋನಿಗೆ ಹೋಗೋದು ರಸ್ತೆ ಇಲ್ಲ, ಜನ ಜಾಸ್ತಿ ಇರ್ತಾರೆ ಅಲ್ಲಿ. ಅದರಲ್ಲೂ ಅಶೋಕ ಪಿಲ್ಲರ್ ಬಂದರೆ ಇನ್ನೂ ಜಾಸ್ತಿ ಜಾಸ್ತಿ ಆಗುತ್ತೆ. ಈ ಅಶೋಕ ಪಿಲ್ಲರ್ ಹತ್ರ ಅಡ್ಡಗಟ್ಟಿ ಇದ್ದಾರೆ ಅಂತ ಅಂದರೆ ಅರ್ಥ ಏನು? ವೆಲ್ ಪ್ರೀ ಪ್ಲಾನ್ ಟ್ರೈನ್ಡ್ ಪೀಪಲ್ಸೇ ಇದು. ಇಷ್ಟೊಂದು ದೊಡ್ಡ ಮೊತ್ತದ ಒಂದು ದರೋಡೆ ನಾನು ಈ ಇತ್ತೀಚಿನ ವರ್ಷಗಳಲ್ಲಂತೂ ಈ ಫಸ್ಟ್ ಟೈಮ್ ಕೇಳ್ತಾ ಇರೋದು. ಮೊದಲು ಹಿಂದೆ ಭಾಳ ಆಗ್ತಿತ್ತು, ಏನು ಮನೆಗಳಲ್ಲಿ ಈ ಅಂಗಡಿಗಳಲ್ಲಿ ಆಗ್ತಿತ್ತು. ಅಂಥ ಜನ ಅಂತೂ ಅಲ್ಲವೇ ಅಲ್ಲ. ಇದು ಯಾರೋ ದುಷ್ಕರ್ಮಿಗಳು. ದುಷ್ಕರ್ಮಿಗಳು ಅಂತಂದರೆ ಪಾಪ ನನಗೆ ಪದಗಳೇ ಉಲ್ಲೇಖಗಳಿಲ್ವ ಇದರೊಳಗೆ, ಆ ರೀತಿ ಆಗ್ತಾ ಇದೆ. ಇಂಥ ದುಷ್ಕರ್ಮಿಗಳು ಅಂತಂದರೆ ಏನೋ ಈಗ ಒಂದು ಕೃತ್ಯ ನಡೆಸಬೇಕು ಅಂದರೆ ಅದಕ್ಕೆ ದುಡ್ಡು ಬೇಕೇ ಬೇಕು ಅಲ್ವಾ? ಅದಕ್ಕಾಗಿ ಯಾಕೆ ಇರಬಾರ್ದು? ಅದಕ್ಕೆ ಯಾಕೆ ಬಳಸಬಾರ್ದು? ಇದು ನನ್ನ ಒಂದು ಪ್ರಶ್ನೆ. ನೋಡಿ, ಈ ಡೆಲ್ಲಿ ಬ್ಲಾಸ್ಟ್ ಆಯ್ತಲ್ವಾ, ನಾನು ಹೇಳ್ತಿದ್ದೆ ಅವ್ರಿಗೆ ಯಾವರೆಗೂ ಅವ್ರಿಗೆ ಧನಾತ್ಮಕ ಯೋಚನೆ ಇರಲ್ಲ, ಋಣಾತ್ಮಕ ಯೋಚನೆ ಜಾಸ್ತಿ ಇರ್ತದೆ ಅಂತ. ಇದು ಅದೇ ಕೇಸು. ಯಾವುದು? ಈ ದರೋಡೆ ಪ್ರಕರಣ. ಅವರೇನಿದ್ರು ಈ ಕುಕೃತ್ಯಗಳನ್ನು ಮಾಡೋದಕ್ಕೆ ಈ ಹಣಗಳನ್ನ ದುರ್ಬಳಕೆ ಮಾಡ್ಕೊಳ್ತಾರೆ ಅಲ್ವಾ? ಹಾಗಾದರೆ ಈಗ ಶಂಕಿತರು ಅಂತ ಬಿಡುಗಡೆ ಮಾಡಿದಾರಲ್ಲ, ಅವರೆಲ್ಲ ಯಾರು, ಎಲ್ಲಿಂದ ಬಂದಿದ್ದಾರೆ? ಜೊತೆಗೆ ನನಗೆ ಇನ್ನೊಂದು ಕುತೂಹಲ ಅಂತ ಅಂದರೆ, ಈ ದುಡ್ಡು ತೆಗೆದುಕೊಂಡಂಥ ATM ವಾಹನ, ಸೆಕ್ಯೂರಿಟಿ ವಾಹನ ಏನಾಗಿರ್ಬೋದು, ಎಲ್ಲಿಂದ ಬಂತು ಅಂತ ಅದುವರೆಗೂ ಮಾಹಿತಿನೇ ಇಲ್ಲ. ಅದು ಕಾನೂನು ಪ್ರಕಾರ, ರಿಸರ್ವ್ ಬ್ಯಾಂಕ್ ಕಾನೂನಿನ ಪ್ರಕಾರ, ಗೈಡ್ಲೈನ್ಸ್ ಪ್ರಕಾರ 5 ಲಕ್ಷ ಮಾತ್ರ ತುಂಬಿಸ್ಕೋಬೇಕು ಅಂತ ಇದೆ. ಎಷ್ಟು? 5 ಲಕ್ಷ, 5 ಕೋಟಿ, ಸಾರಿ, 5 ಕೋಟಿ ತುಂಬಿಸ್ಕೋಬೇಕು ಅಂತ ಮಾಹಿತಿ ಇದೆ. 5 ಕೋಟಿ ಮಾತ್ರ ತುಂಬಿಸ್ಬೇಕು, ಅದ್ರ ಮೇಲೆ ಮಾಡೋಂಗಿಲ್ಲ. ಹಾಗಾದ್ರೆ 7 ಕೋಟಿ ಹೆಂಗೆ ಬಂತು? 7 ಕೋಟಿ ಹೆಂಗೆ ಬಂತು ಅಲ್ವಾ? ನಿಜವಾಗ್ಲೂ 7 ಕೋಟಿ ಒಂದು ವಾಹನದಲ್ಲಿ ಗೈಡ್ಲೈನ್ಸ್ ಪ್ರಕಾರ 5 ಕೋಟಿ ಮಾತ್ರ ಅದು ಇರಬೇಕು. ಇದು 7 ಕೋಟಿ ಹೆಂಗೆ ಬಂತು? 7 ಕೋಟಿ 11 ಲಕ್ಷ. ಇದು ಹಿನ್ನೆಲೆ ಏನು? ಇದು ಯಾರು ಮಾಡಿದ್ದಾರೆ? ಇದುವರೆಗೂ ಯಾರೂ ಸಿಕ್ ಬಂದಿಲ್ಲ. ಡ್ರೈವರ್ಗಳು, ಅವರು CCS ಅಂದರೆ ಸೆಕ್ಯೂರಿಟಿ ಸಂಬಂಧಪಟ್ಟವ್ರು ಮಾತ್ರ ಇದರ ಹೊರತು ಯಾರು ಕಳ್ತನ ಮಾಡೋ ಇದುವರೆಗೂ ಪತ್ತೆ ಇಲ್ಲ. ಇನ್ನೊಂದಪ್ಪ ನೈಜ ಅಂಶ ಅಂದರೆ, ಡೆಲ್ಲಿ ಬ್ಲಾಸ್ಟ್ನಲ್ಲಿ ಭಯೋತ್ಪಾದಕರು ಸತ್ತೋದ್ರು ಬಾಂಬ್ ಹಾಕೊಂಡು. ಆದರೆ ಇದ್ರಲ್ಲಿ ಯಾರು ಬಾಂಬ್ ಹಾಕಿಲ್ಲ. ಆ ಪಪ್ಪಿ ತಪ್ಪಿ ಬಾಂಬ್ ಏನಾರು ಹಾಕೊಂಡ್ರೆ ದುಡ್ಡಿನ ಗತಿ ಏನಾಯ್ತಿತ್ತು? ದುಡ್ಡಿನ ಗತಿ ಏನಾಯ್ತಿತ್ತು ಹೇಳಿ? ಅದಕ್ಕೂ ಸೇಫ್ ಆಗಿದ್ದಾರೆ. ದುಡ್ಡನ್ನು ಸೇಫ್ ಮಾಡೋದಕ್ಕೋಸ್ಕರ ಅವ್ರು ಯಾವುದೂ ಏನು ಮಾಡಿಲ್ಲ.
ದುಡ್ಡು ಬೇಕಲ್ಲ ಅವ್ರಿಗೆ, ಅವಶ್ಯಕತೆ ಇರುತ್ತದಲ್ಲ. ಈ ದಿಕ್ಕಿನಲ್ಲಿ ಏನಾದ್ರು ಪೊಲೀಸರು ಹೋಗ್ತಾ ಇದ್ದಾರಾ? ಇಲ್ಲ ಇಲ್ಲ, ಯಾರೋ ಇಲ್ಲಿಯವರೇ, ಅಲ್ಲೇ ಅವರ, ನಮ್ಮ ಕರ್ನಾಟಕದವರ ಅಥವಾ ನಮ್ಮ ತಮಿಳ್ನಾಡವರ ಈ ಥರ ಥಿಂಕ್ ಮಾಡ್ತಾರ ಪೊಲೀಸ್ನವರು? ನೋಡಿ, ಇದು ಎಲ್ಲೆಲ್ಲಿ ಹೋಗೋದೆ ಅಂತ ಅಂದರೆ, ಆ್ಯಕ್ಚುಲಿ ಕಾರ್ ಬಂದು ಅದೆಲ್ಲಿಂದ ಬಂದದೆ ಯಾವುದು ವ್ಯಾನು ಗೊತ್ತಿಲ್ಲ. ಅದು CC camera ಇರೋದೇನ ಕತೆ. ಜಯನಗರ ಟೀಚರ್ಸ್ ಕಾಲೋನಿಯಿಂದ ಅಶೋಕ ಅಡ್ಡಗಟ್ಟಿದ್ದಾರೆ, ಅಶೋಕ ಪಿಲ್ಲರ್ ಹತ್ರ. ಈಗ ಅಡ್ಡಗಟ್ಟಿ ಅಲ್ಲಿ ಗನ್ ಪಾಯಿಂಟ್ ಇಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾರಿಗೆ? ಎಲ್ಲ ಸಿಬ್ಬಂದಿಗಳನ್ನ ಇಳಿಸಿ ಗನ್ ಪಾಯಿಂಟ್ ಇಟ್ಟು ಅವನ್ನ ತಗೊಂಡೋಗಿ ಎಲ್ಲಿಗೆ ಹೋಗ್ಬೇಕು? ಇದು ಅಶೋಕ ಪಿಲ್ಲರ್ ನೆಕ್ಸ್ಟ್ ಹೋಗೋದು ಎಲ್ಲಿಗೆ? ಸಿದ್ದಾಪುರ ಪೊಲೀಸ್ ಸ್ಟೇಷನ್ ಹತ್ರಕ್ಕೆ ಹೋಗಬೇಕು. ಸಿದ್ದಾಪುರ ಪೊಲೀಸ್ ಸ್ಟೇಷನ್ ಮಾಲಕ ಅದು ಹೋಗಬೇಕು. ಸಿದ್ದಾಪುರ ಪೊಲೀಸ್ ಸ್ಟೇಷನ್ ಆದಮೇಲೆ ವಿಲ್ಸನ್ ಗಾರ್ಡನ್ನು, ವಿಲ್ಸನ್ ಗಾರ್ಡನ್ ಆದಮೇಲೆ ನೆಕ್ಸ್ಟು ಇದಕ್ಕೆ ತಗೊಂಡ್ರೆ ನಿಮ್ಹಾನ್ಸು, ನಿಮ್ಹಾನ್ಸಿಂದ ಮುಂದಕ್ಕೆ ಹೋದರೆ ಡೈರಿ ಸರ್ಕಲ್. ಬೇರೆ ಇದೆ, ಸಿಂಪಲ್ ಅಷ್ಟೇ ಮಾರ್ಗ. ಆಗ ಸಿದ್ದಾಪುರ ಪೊಲೀಸ್ ಸ್ಟೇಷನಲ್ಲಿ CC ಕ್ಯಾಮ್ರಾಗಳಿಲ್ವಾ? FIR ಆಗಿರೋದು ಸಿದ್ದಾಪುರ ಪೊಲೀಸ್ ಸ್ಟೇಷನಲ್ಲೇ. CC camera ಯಾಕೆ ಚೆಕ್ ಮಾಡ್ತಿಲ್ಲ? ಅದ್ರದ್ದು ಯಾಕೆ ಬಿಡುಗಡೆ ಆಗಿಲ್ಲ ಹಂಗಾರೆ? ಅವರೆಲ್ಲ ಹೋಗಿದ್ದಾರೆ, ತಿರ್ಗಾ ಅದೆಲ್ಲ ಆಮೇಲೆ ಈ ಕಡೆ ಬಂದರು. ಯಾವ ಕಡೆ? ಈ ಹೊಸೂರು ರೋಡು ಅಂತಂದರೆ ಇದು ಯಾವುದೋ ಬನಶಂಕರಿ ಇದಕ್ಕೆ BTM layout ಕಡೆ ಹೋಗುತ್ತಲ್ಲ, ಯಾವುದೋ ಈ ಡಬಲ್ ರೋಡ್ ಇದೆಯಲ್ಲ ಅಲ್ಲಿ ಆ ಕಡೆ ಅಂತ ಹೇಳ್ತಾರೆ. ಅದು ಒಂದು CC camera ತೋರಿಸಿದ್ದಾರೆ. ಅದು ಮಡಿವಾಳದ ಕಡೆ ಹೋಗೋದು, ಮಡಿವಾಳದಿಂದ ಹೊಸೂರು ಕಡೆ ಹೋಗೋ ರೋಡು, ಮಡಿವಾಳದಿಂದ ಹೊಸೂರು ಕಡೆ ಹೋಗೋ ರೋಡು, ಅಲ್ಲಿ ಒಂದು ಬಂತು ಅಂತ ಹೇಳ್ತಾರೆ. ತಿರ್ಗಾ ಆಮೇಲೆ JP ನಗರ ಅಂತಾರೆ. ಇದು ಯಾವ ರೀತಿ ಕುಕೃತ್ಯ? ಇದರ ಹಿನ್ನೆಲೆ ಏನು? ಇದರಲ್ಲೇನಾದ್ರು ಭಯೋತ್ಪಾದನೆ ಇದೆಯಾ ಅಥವಾ ಇಲ್ವಾ ಅನ್ನೋದು ಒಂದು ಶಂಕೆನೆ. ಯಾಕೆಂದ್ರೆ ಇಷ್ಟು ದೊಡ್ಡ ಮೊತ್ತ ಮಾರ್ಕೆಟಲ್ಲಿ ಇರೋನ ಕಳ್ತನ ಮಾಡೋನಾಗಲಿ, ಅಂಗಡಿ ಕಳ್ತನ ಮಾಡೋನಾಗಲಿ ಪ್ರೀ ಪ್ಲ್ಯಾನ್ಡ್ ಆಗಿ ಕಳ್ತನ ಮಾಡಲ್ಲ. ಈ ರೀತಿ ಪ್ರೀ ಪ್ಲ್ಯಾನ್ ಕಳ್ತನ ಮಾಡಲ್ಲ. ಅತೀ ಬುದ್ಧಿವಂತರು, ಅತಿ ಅತಿ ಬುದ್ಧಿವಂತರು ಈ ಕೆಲಸನೇ ಮಾಡಬೇಕಾದ್ರೆ ಬೇರೆಯವರು ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಪೊಲೀಸ್ ಇಲಾಖೆ ಈ ತನಿಖೆಯಲ್ಲಿ ಹೋಗ್ತಿದ್ಯಾ? ಈ ದಿಕ್ಕಿನಲ್ಲಿ ಹೋಗ್ತಾ ಇದೆಯಾ? ಯಾರು ಇದಕ್ಕೆ ಇದು ಅಮಾಯಕರು ಯಾರು? ಕಳ್ತನ ಮಾಡಿರೋರು, ದರೋಡೆ ಮಾಡಿರೋರು? ಇದು ದರೋಡೆ ಪ್ರಕರಣಕ್ಕೆ ಬರ್ತದೋ ಅಥವಾ ಬೇರೆ ಪ್ರಕರಣಕ್ಕೆ ಬರ್ತದೋ ಅದು ಇನ್ನು ಮುಂದೆ ಕಾದು ನೋಡಬೇಕಾಗಿದೆ ನಾವು. ಈ ದರೋಡೆ ಪ್ರಕರಣದ ಹಿನ್ನೆಲೆ ವ್ಯಕ್ತಿಗಳು ಯಾರು? ದರೋಡೆ ಮಾಡ್ತಾರಲ್ಲ ಅವರು ಹಿನ್ನೆಲೆ ಏನು? ಯಾರು ಅವರು? ಯಾವ ಪ್ರದೇಶದಿಂದ ಬಂದಿದ್ದಾರೆ? ಯಾವ ಏರಿಯಾದಿಂದ ಬಂದಿದ್ದಾರೆ? ಅದರಲ್ಲೂ ನನಗೆ ಸಂಶಯ ಏನಪ್ಪ ಅಂದರೆ, ಜಯನಗರ ಅಂತ ಪ್ರದೇಶದಲ್ಲಿ ಅಡ್ಡಗಟ್ಟಿ, ಅಶೋಕ ಪಿಲ್ಲರಲ್ಲಿ ಅಡ್ಡಗಟ್ಟವ್ರೆ ಅಂದರೆ ಜಯನಗರ ಸುತ್ತಮುತ್ತ ಪ್ರದೇಶಗಳು ಎಂಥ ಪ್ರದೇಶ? ಜಯನಗರ ಸುತ್ತಮುತ್ತ ಬೈರಸಂದ್ರ, ತಿಲಕ್ ನಗರ, ಈ ಕಡೆ ಟೀಚರ್ಸ್ ಕಾಲೋನಿ ಹಿಂಭಾಗ ಇರೋ ಒಂದು ಪ್ರದೇಶಗಳು ಅವೆಲ್ಲ ಒಂದು ಅನುಮಾನಾಸ್ಪದನೆ.
ಯಾಕೆ ಹಿಂಗಾಗ್ತು? ಅದು 7 ಕೋಟಿ ಅಂದರೆ ಹುಡುಗಾಟ ಅಲ್ಲ. ಆ್ಯಕ್ಚುಲಾಗಿ ಇದು ತನಿಖೆ ನಡೆಸಬೇಕಾಗಿದ್ದು ರಾಜ್ಯ ಸರ್ಕಾರ ಅಲ್ಲ, ಕಾನೂನಿನ ಪ್ರಕಾರವಾಗಿಯೇ ಸಿಬಿಐ ತನಿಖೆ ಆಗಬೇಕು. ಸಿಬಿಐ ತನಿಖೆ ಆದಾಗಲೇ ಎಲ್ಲ ವಿಷಯಗಳು ಹೊರಗೆ ಬರ್ತವೆ. ಅದು ಬಿಟ್ಟು SIT ತನಿಖೆ, ರಾಜ್ಯ ಸರ್ಕಾರ ತನಿಖೆ ನಡೆಸ್ತೀವಿ ಅಂದರೆ ಯಾರೂ ಒಪ್ಪಲ್ಲ. ಇಷ್ಟ ಹೇಳಿ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.